ಬಿಗ್ ಬಾಸಲ್ಲಿ ರಕ್ಷಿತಾ ಶೆಟ್ಟಿದೇ ಹವಾ. ನಿನ್ನೆ ಎಪಿಸೋಡಂತೂ ತುಂಬ ಅಂದರೆ ತುಂಬಾ ನಕ್ಕು ನಕ್ಕು ಸುಸ್ತಾಗ್ಬಿಟ್ಟಿತ್ತು. ಕಿಚ್ಚ ಸುದೀಪ್ ಅವರಿಗೂ ಫುಲ್ ಸ್ಟನ್ ಆಗಿಬಿಟ್ಟಿದ್ದಾರೆ ಕಿಚ್ಚ ಸುದೀಪನ. ಅಷ್ಟೊಂದು ಮಾತು ಅವಳು ಕನ್ನಡ ಕೇಳಿ ಎಲ್ರಿಗೂ ನಗುವೇ ನಗು. ತುಂಬ ಚೆನ್ನಾಗಿ ಮಾತಾಡ್ತಾಳೆ ರಕ್ಷಿತಾ ಶೆಟ್ಟಿ. ನಿನ್ನೆ ಅಂತೂ ನಕ್ಕಿ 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 ಸುಸ್ತಾಗಿತ್ತು. ಅವಳು ಕನ್ನಡ ಪಾಪ ಏನೋ ಟ್ರೈ ಮಾಡ್ತಾಳೆ ಕನ್ನಡದಲ್ಲಿ ಎಲ್ಲ ಹೇಳೋಕ್ಕೆ. ಈ ಸುದೀಪ್ ಅವರು ಅವಳಿಗೆ ಕ್ವಶನ್ ಕೇಳೋದು, ಅವಳು ಹೇಳೋದು. ಆ್ಯಕ್ಚುಲಿ ನಿನ್ನೆ ಫುಲ್ ಇಷ್ಟು ಇಷ್ಟು ದಿವಸದಲ್ಲಿ ಬಿಗ್ ಬಾಸ್ ಎಪಿಸೋಡ್ಸಲ್ಲಿ ನಿನ್ನೆ ಎಪಿಸೋಡು ಬಿಗ್ ಬಾಸ್ ಶುರುವಾಗಿಂದ ನಿನ್ನೆವರೆಗೆ ಎಲ್ಲ ಎಪಿಸೋಡ್ಗಳಲ್ಲಿ ನಿನ್ನೆ ಎಪಿಸೋಡೇ ಮಸ್ತಾಗಿತ್ತು. ಅದು ರಕ್ಷಿತಾ ಶೆಟ್ಟಿ ಹತ್ರ ಮಾತಾಡುವಾಗ ಮಾತ್ರ. ಉಳಿದಿದ್ದೇನು ಅಷ್ಟೇನು ಚೆನ್ನಾಗಿರಲಿಲ್ಲ. ರಕ್ಷಿತಾ ಶೆಟ್ಟಿ ಹತ್ರ ಮಾತಾಡುವಾಗ ತುಂಬ ಚೆನ್ನಾಗಿತ್ತು. ಅವಳು ಇನ್ನೋಸೆಂಟಾಗಿ ಪಾಪ ಬರದೇ ಇರೋ ಅರ್ಕ ಪುರ್ಕ ಕನ್ನಡದಲ್ಲಿ ಬಿಗ್ ಬಾಸ್ ಬಗ್ಗೆ ಪ್ರೋಮೋ ಮಾಡ್ತಾಳೆ, ಏನೇನೋ ಮಾಡ್ತಾಳೆ, ಬಿಗ್ ಬಾಸ್ ಪ್ರೋಮೋ ವಿಡಿಯೋ ಮಾಡ್ತಾಳೆ. ನೋಡಿ ನೋಡಿ ನಕ್ಕು ಸುಸ್ತಾಗ್ಬಿಡ್ತು, ಅಷ್ಟೊಂದು ನಗು ಬಂತು. ಎಲ್ಲರೂ ನಕ್ಕಿದ್ರು, ಇವನು ಅಲ್ಲಿ ಕೂತಂಥ ಆಡಿಯನ್ಸು ನಗ್ತಾಯಿದ್ರು, ಆಮೇಲೆ ಎಲ್ಲರೂ ನಗ್ತಾಯಿದ್ರು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಬಿಗ್ ಬಾಸಲ್ಲಿ ರಕ್ಷಿತಾನೇ ಸೆಂಟರ್ ಆಫ್ ಅಟ್ರಾಕ್ಷನ್ ಆ್ಯಕ್ಚುಲಿ. ಅವಳ ಮಾತುಗಳೇ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೋಡೋಕ್ಕಂದರೆ ಜಾಹ್ನವಿ ತುಂಬ ಚೆನ್ನಾಗಿದ್ದಾಳೆ. ಜಾಹ್ನವಿ ಒಂದು ಅಲ್ಲಿ ಒಂದು ಅಟ್ರಾಕ್ಷನ್ ಅಂದರೆ ಜಾಹ್ನವಿ. ಆಮೇಲೆ ಧನುಷ್ ಗೌಡ ಅವರು ಚೆನ್ನಾಗಿ ಆಟ ಆಡ್ತಾನೆ, ಪರವಾಗಿಲ್ಲ. ಅಂದರೆ ಜಾಹ್ನವಿ, ಧನುಷ್ ಗೌಡ ಮತ್ತು ರಕ್ಷಿತಾ, ಆ ಮೂರೇ ಜನರಿಂದ ಇವಾಗ ಬಿಗ್ ಬಾಸ್ ನಡೀತಾ ಇರೋದು ಅಂದ್ರೂ ಪರವಾಗಿಲ್ಲ. ಯಾಕಂತಂದರೆ ಉಳಿದವರು ಬೇರೆಯವ್ರಿಗೆ ಇಷ್ಟ ಆಗ್ತಾರೆ ಏನೋ, ನನಗಂತೂ ಇಷ್ಟ ಆಗ್ತಾಯಿಲ್ಲ. ಇವ್ರು ಮೂರೇ ಜನ, ಇವ್ರು ಮೂರು ಜನ ಫೈನಲಿಗೆ ಬರಬೇಕು, ಮೂರು ಜನರಲ್ಲಿ ಒಬ್ಬರು ಗೆಲ್ಲಬೇಕು ಅಂತ. ಉಳಿದವರಲ್ಲಿ ಸುಮಾರು ಜನ ಇದ್ದಾರೆ, ಅವ್ರನ್ನೆಲ್ಲ ಕಳಿಸ್ಬಿಡೋದು ಒಳ್ಳೆಯದು. ಹೊಸಬರನ್ನ ಕರ್ಕೊಳ್ಬೇಕು. ಯಾಕಂತಂದರೆ ಅವರೆಲ್ಲ ಬೋರ್ ಆಗ್ತಾಯಿದ್ದಾರೆ, ಏನೂ ಚೆನ್ನಾಗಿ ಆಟ ಆಡ್ತಾಯಿಲ್ಲ. ಆ ಚಂದ್ರಪ್ರಭ ಏನೋ ಜೋಕ್ ಮಾಡ್ತಾನಂತ ಅಂದರೆ ಏನೂ ಮಾಡ್ತಾನೆ ಇಲ್ಲ, ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದಾನೆ. ಆ ಜಂಟಿ ಜಂಟಿ ಅಂತ ಅದೇನೋ ಕಟ್ಕೊಂಡು ಆ ಜಂಟಿ ಹತ್ರ ಜಗಳ ಆಡಿಕೊಂಡು ಇರ್ತಾನೆ. ಈ ಮೂವರಲ್ಲಿ ಧನುಷ್, ಜಾಹ್ನವಿ ಮತ್ತು ರಕ್ಷಿತಾ ಶೆಟ್ಟಿ, ಈ ಮೂರರಲ್ಲಿ ಯಾರಾದರೂ ಗೆದ್ದರೆ ಒಳ್ಳೆಯದು. ಮತ್ತು ಇವಾಗ ಆ ಜಂಟಿಗಳ ಹಗ್ಗನ ಬಿಡಿಸ್ತಾ ಇದ್ದಾರೆ ಇವತ್ತು. ಬಿಡಿಸಿದ ಮೇಲೆ ನೋಡೋಣ ಅವ್ರು ಹೇಗೆ ಆಡ್ತಾರಂತ. ಆದ್ರೂ ಆ ಜಂಟಿಗಳಾದರೂ ಅಷ್ಟೇ, ಒಂಟಿಗಳಾದರೂ ಅಷ್ಟೇ, ಸ್ವಲ್ಪ ಜನನ ಮನೆಗೆ ಕಳಿಸಿ ಹೊಸಬ್ರನ್ನ ತುಂಬಿಸ್ಕೊಳ್ಳೋದು ಒಳ್ಳೆಯದು. ಅಷ್ಟೇನು ಅವ್ರು ಎಂಟರ್ಟೈನ್ಮೆಂಟ್ ಕೊಡ್ತಾಯಿಲ್ಲ. ಆ್ಯಕ್ಚುಲಿ ರಕ್ಷಿತಾ ಶೆಟ್ಟಿ ಒಂದೇ ಎಂಟರ್ಟೈನ್ಮೆಂಟ್, ತುಂಬ ಜೋಕ್ ಮಾಡಿ ಅವಳ ಕನ್ನಡದಿಂದನೇ ಎಲ್ಲರಿಗೂ ನಗೆ ಬರ್ತಾಯಿದೆ. ಅವಳ ಹತ್ರ ಮಾತಾಡಿ ಮಾತಾಡಿ ಸಖತ್ತಾಗಿ ಜಗಳನೂ ಆಡ್ತಾಳೆ, ಮಾತು ಆಡ್ತಾಳೆ. ಕಿಚ್ಚ ಸುದೀಪ್ ತಲೆ ಅಂತೂ ಕೆಟ್ಟೋಗ್ಬಿಟ್ಟಿತ್ತು ಅವಳ ಕನ್ನಡ ಕೇಳಿ. ಅವಳು ಏನು ಹೇಳ್ತಾಳಂತಲೇ ಸುದೀಪ್ ಅವರಿಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಏನು ಹೇಳ್ತಾ ಇದ್ದಾಳೆ ಅಂತ. ಅವಳು ಅದು ಬೇರೆ ಮಂಗಳೂರು ಕನ್ನಡ, ಅದು ಎಷ್ಟೋ ಜನಕ್ಕೆ ಅರ್ಥ ಆಗಲ್ಲ. ರಕ್ಷಿತಾ ಶೆಟ್ಟಿನೇ ಎಂಟರ್ಟೈನ್ಮೆಂಟ್.